ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ಸಂದರ್ಭದಲ್ಲಿ ರಾಜ್ಯೋತ್ಸವ ಗೀತೆಯನ್ನು ಹಾಡ್ತಾ ಇದ್ದೇನೆ, ಕೇಳಿ ಪ್ರೋತ್ಸಾಹವನ್ನು ನೀಡಿ. ನಾಟ್ಯ ರಾಣಿ ಶಾಂತಲೆಯ ಕೀರ್ತಿ ತಂದ ಕನ್ನಡ, ವೀರರಾಣಿ ಚೆನ್ನಮ್ಮನ ನೆನಪು ಕೊಡುವ ಕನ್ನಡ, ರನ್ನ ಪಂಪ ಕವಿಗಳ ಭವ್ಯ ಕಾವ್ಯ ಕನ್ನಡ, ಜೀವನದಿ ನಲಿಯುತಿಹ ಪುಣ್ಯ ಭೂಮಿ ಕನ್ನಡ, ಕನ್ನಡದ ರವಿ ಮೂಡಿ ಬಂದ, ಮುನ್ನಡೆವ ಬೆಳಕನ್ನೆ ತಂದ. ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ, ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ. ವೀರರೆಲ್ಲ ವೀರಗೀತೆ ಹಾಡಿದಂತ ನಾಡಿದು, ಸಿರಿತಂದ ಅರಸರು ಮೆರೆದಂತ ನಾಡಿದು, ಶ್ರೀಗಂಧ ಸೌಗಂಧ ತುಂಬಿರುವ ಗೂಡಿದು, ಶ್ರೀಗಂಧ ಸೌಗಂಧ ತುಂಬಿರುವ ಬೀಡಿದು, ಶಿಲ್ಪಕಲೆಯ ಸ್ವರ್ಗವಾದ ಹಕ್ಕಿಯ ಬೀಡಿದು, ಕನ್ನಡದ ರವಿ ಮೂಡಿ ಬಂದ, ಮುನ್ನಡೆವ ಬೆಳಕನ್ನೆ ತಂದ. ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ, ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ. ಧನ್ಯವಾದಗಳು.